ವೇದಿಕೆಯ ಅಧ್ಯಕ್ಷತೆ ವಹಿಸಿರುವಂತಹ ಪುರುಷೋತ್ತಮ್ ಬಿಳಿಮಲೆಯವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ತಜ್ಞರೇ, ವೇದಿಕೆ ಎದುರುಗಡೆ ಇರುವಂತಹ ಶಿಕ್ಷಣ ಆಸಕ್ತರೇ, ಕನ್ನಡದ ಸಾಹಿತಿಗಳೇ, ಕನ್ನಡ ಆಸಕ್ತರೇ, ನನಗೆ ಮೊದಲನೇದಾಗಿ ಕೇಳಿಸ್ತಿದ್ಯಾ? ಓಕೆ, ಧ್ವನಿ ಒಂಚೂರು ಆಮೇಲೆ ಜಾಸ್ತಿ ಆಗುತ್ತೆ, ಕೇಳಿಸುತ್ತಲ್ಲ ಈಗ. ಆ ನನಗೆ ಮೊದಲನೇದಾಗಿ ಈ ಸರ್ಕಾರಿ ಕನ್ನಡ ಶಾಲೆಗಳ ಗುಣಮಟ್ಟದ ಬಗ್ಗೆ ಮಾತನಾಡೋದಕ್ಕೆ ಸರ್ಕಾರಿ ಕನ್ನಡ ಶಾಲೆಯ ಮೇಷ್ಟ್ರ ಒಬ್ಬನನ್ನ ಕರೆದದ್ದು ಬಹಳ ದೊಡ್ಡದು. ನಾನು ಕನ್ನಡ ಶಾಲೆ ಮೇಷ್ಟ್ರು, ಸರ್ಕಾರಿ ಕನ್ನಡ ಶಾಲೆ ಮೇಷ್ಟ್ರು. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಿರಂಜನ ಆರಾಧ್ಯ ಅವರು ಮಾತಾಡುವಾಗ ಹೇಳ್ತಿದ್ರು, ಸರ್ಕಾರಿ ಕನ್ನಡ ಶಾಲೆ ಮೇಷ್ಟ್ರನ್ನ ಕೇಳ್ತಿರೋದು ಎಕ್ಸೆಲ್ ಶೀಟ್ಗಳನ್ನು ತುಂಬಿಸೋದು, ಫೋಟೋಗಳನ್ನು ಅಪ್ಲೋಡ್ ಮಾಡೋದು, ಡಯಸಲ್ಲಿ ಯುಡೈಸಲ್ಲಿ ಆ ಮಕ್ಕಳ ಆಧಾರ್ ಕಾರ್ಡ್ ತುಂಬೋದು, ಇತ್ತೀಚೆಗೆ ಅಪಾರ ಅದನ್ನ ಮಾತ್ರ ಕೇಳ್ತಿರೋದು ನಮ್ಮನ್ನ. ಎಲ್ಲೂ ಈ ಸರ್ಕಾರಿ ವ್ಯವಸ್ಥೆಯ ಅತ್ಯಂತ ಮುಖ್ಯ ಭಾಗವಾದಂತಹ ನಮ್ಮನ್ನ ಈ ಸರ್ಕಾರಿ ಶಾಲೆಗಳ ಗುಣಮಟ್ಟ ಸುಧಾರಿಸೋದಕ್ಕೆ ನಾವೇನ್ ಮಾಡಬಹುದು ಅಂತ ಯಾವತ್ತು ವಿಶ್ವಾಸಕ್ಕೆ ತಗೊಂಡದ್ದಾಗ್ಲಿ, ನಮ್ ಜೊತೆ ಮಾತನಾಡಿದ್ದಾಗ್ಲಿ ಇತ್ತೀಚಿನ ದಿನಗಳಂತೂ ಬಹಳ ಕಡಿಮೆ ಇಲ್ಲ. ಆ ಕಾರಣಕ್ಕೆ ಈ ವೇದಿಕೆ ಒಬ್ಬ ಸರ್ಕಾರಿ ಕನ್ನಡ ಶಾಲೆ ಮೇಷ್ಟ್ರುಗಳು ಬಹಳ ಮುಖ್ಯ, ಅವರ ಅಭಿಪ್ರಾಯಗಳನ್ನ ಅವರ ಅನುಭವಗಳನ್ನ ಕೇಳಬೇಕು ಅಂತ ಆ ಇಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಿದೆಯಲ್ಲ, ಅದು ಬರೀ ನನಗಂತಲ್ಲ, ಒಬ್ಬ ಮೇಷ್ಟ್ರ ಮಾತನ್ನ ಕೇಳಬೇಕು, ಅವರ ಧ್ವನಿಯನ್ನ ಆಲಿಸ್ಬೇಕು ಅನ್ನ ಅನ್ನುವಂತಹ ಒಂದು ಮನಸ್ಸಿದೆಯಲ್ಲ, ಅದಕ್ಕೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಇದು ಇಲ್ಲ ಸ್ನೇಹಿತರೆ. ಮೊದಲನೇದಾಗಿ ಈ ಗುಣಮಟ್ಟ ಅನ್ನೋದಿದೆಯಲ್ಲ, ಅದರ ಬಗ್ಗೆ ನಾವು ಒಂಚೂರು ಮಾತಾಡ್ಕೋಬೇಕು. ಏನಿದು ಗುಣಮಟ್ಟ? ಇತ್ತೀಚಿನ ದಿನಗಳಲ್ಲಿ ಗುಣಮಟ್ಟದ ಮಾನದಂಡಗಳನ್ನ ನಮ್ಮೆದುರುಗಡೆ ತಂದಿಡುವಂತಹ ಬೇರೆ ಬೇರೆ ಸಂಸ್ಥೆಗಳವೆ. ಆ ಗುಣಮಟ್ಟದ ಮಾನದಂಡಗಳನ್ನ ಬದಲಾಯಿಸ್ತಿರುವಂತಹದ್ದು ನಮ್ಮ ಎದುರುಗಡೆ ನಡೀತಿದೆ. ಏನು ಗುಣಮಟ್ಟ? ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಒಂದು ಮಾತಿದೆ, ಹೊಟ್ಟಿ ನೆತ್ತಿ ನೋಡುವುದು ಅಂತ. ಹೊಟ್ಟೆ ಮತ್ತು ನೆತ್ತಿ ನೋಡುವುದು ಅದರ ಅರ್ಥ ಮಕ್ಕಳದು ಆರೋಗ್ಯ, ಅವರ ಮನಸ್ಸು, ಅವರ ಕಲಿಕೆ ಎರಡನ್ನು ನೋಡಬೇಕು. ಆದ್ರೆ ಮಾರುಕಟ್ಟೆ ಶಕ್ತಿಗಳು ಇತ್ತೀಚೆಗೆ ಶಿಕ್ಷಣದ ಗುಣಮಟ್ಟ ಅನ್ನೋದನ್ನ ಅವರ ಓದು ಬರಹ ಲೆಕ್ಕಾಚಾರಕ್ಕೆ ನಿಲ್ಲಿಸಿದೆ. ಅದೇ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಎಫ್ ಎಲ್ ಎನ್ ಅವ್ರಿಗೆ ಓದು ಬರಹ ಲೆಕ್ಕಾಚಾರ ಕಲಿಸೋದೇ ಬಹಳ ದೊಡ್ಡದು.
ಖಂಡಿತ ಹೌದು, ಅದು ಕೂಡ ಬಹಳ ಮುಖ್ಯವೇ. ಆದ್ರೆ ಸರ್ಕಾರಿ ಶಾಲೆಗಳು ಅದರ ಆಚೆಗಿನ ಕೆಲಸಗಳನ್ನು ಮಾಡಬೇಕಿದೆ. ಶಾಲೆಗಳ ಮುಖ್ಯ ಕೆಲಸ ಸಂವಿಧಾನಾತ್ಮಕವಾದಂತಹ ಮೌಲ್ಯಗಳನ್ನ ಜನರೊಳಗಡೆ ತುಂಬೋದು, ಬೆಳೆಸೋದು, ಈ ದೇಶದ ಒಳ್ಳೆ ನಾಗರಿಕನನ್ನ ತಯಾರು ಮಾಡೋದು, ಮೌಲ್ಯಗಳಾದಂತಹ ಸಮಾನತೆ, ಜಾತ್ಯತೀತತೆ, ಭ್ರಾತೃತ್ವಗಳನ್ನ ಬೆಳೆಸೋದಕ್ಕೆ ಶಾಲೆಗಳು ಸಹಾಯ ಮಾಡಬೇಕು. ಈ ಎಲ್ಲ ಮೌಲ್ಯಗಳನ್ನ ಬೆಳೆಸಬೇಕಾದಂತಹ ಶಾಲೆಗಳೊಳಗೆ ನಾವಿದ್ದೀವಿ. ವಿಪರ್ಯಾಸ ಏನು ಅಂದ್ರೆ, ಆರಾಧ್ಯವರು ನನಗೆ ಅಂಕಿಅಂಶಗಳನ್ನು ಕೊಡುವಾಗ ನಾವು ಅದನ್ನ ನೋಡಿದೀವಿ, ಆ ನಮ್ಗೆಲ್ಲರಿಗೂ ಅರ್ಥ ಆಗಿದೆ. ಇವತ್ತು ಸರ್ಕಾರಿ ಕನ್ನಡ ಶಾಲೆಗಳಿದೆಯಲ್ಲ, ಅದು ಪೂರ್ಣ ವಿಭಜಿತ ಆಗಿದೆ. ಅಂದ್ರೆ ಮಕ್ಕಳು ಅವರ ವರ್ಗವಾರು ವಿಭಜಿತ ಆಗಿದೆ. ಕನ್ನಡ ಸರ್ಕಾರಿ ಶಾಲೆಗಳು ಬರ್ತಿರುವಂತಹ ಮಕ್ಕಳು ಬಹಳ ಸ್ಪಷ್ಟವಾಗಿ ಹಿಂದುಳಿದ ವರ್ಗದವರು, ಬಡವರು, ಅತ್ಯಂತ ತುಳಿತಕ್ಕೊಳಗಾದವರು, ಧ್ವನಿಯೇ ಇಲ್ಲದವರು. ಅಂತಹ ಮಕ್ಕಳಿಗೆ ನಾವು ಒಂದು ಶಿಕ್ಷಣದ ನಿರಾಕರಣೆಯನ್ನ ಮಾಡೋದು ಅಂದ್ರೆ ಅದಕ್ಕೆ ಅರ್ಥವೇ ಇಲ್ಲ. ಹೀಗೆ ಈ ಶಿಕ್ಷಣದ ಗುಣಮಟ್ಟದ ಬೇರೆ ಬೇರೆ ಹೊಸ ಮಾದರಿಗಳನ್ನ ನಮ್ಮ ಎದುರುಗಡೆ ತಂದು ನಿಲ್ಲಿಸ್ತಿರುವಂತಹ ಈ ದಿನಗಳಲ್ಲಿ ವಿಪರ್ಯಾಸ ಏನು ಅಂದ್ರೆ, ಅದೇ ನಿಜವಾದ ಮಾದರಿ, ಅದೇ ಗುಣಮಟ್ಟ. ಯಾವುದು ಗುಣಮಟ್ಟ ಅಂದ್ರೆ ಮಕ್ಕಳು ಹೊರಕ್ಕಾಗದಂತಹ ದೊಡ್ಡ ಭಾರದ ಚೀಲ. ಮಕ್ಕಳು ಮನೆಗೆ ಬಂದು ಪಕ್ಕದ ಮನೆಯವರ ಹತ್ರ ಆಟವನ್ನು ಆಡೋದಕ್ಕೆ ಸಾಧ್ಯ ಆಗದಷ್ಟು ಹೋಮ್ವರ್ಕ್. ಪ್ರತಿ ದಿನ ಆ ಮಕ್ಕಳು ಮನೆಗೆ ಬಂದು ಆಟನೇ ಆಡೋಕ್ ಸಾಧ್ಯ ಇಲ್ಲ, ಅಷ್ಟು ಹೋಮ್ವರ್ಕ್. ಅವರ ತಂದೆ ತಾಯಿನೇ ಆ ಪಠ್ಯ ಪುಸ್ತಕದ ಚೀಲಾನ ಅವರ ಶಾಲೆವರೆಗೂ ತಲುಪಿಸಿ ಬರುವಾಗಲೂ ತಗೊಂಡ್ಬಂದು ಮಾಡುವಂಥದ್ದು, ಇದು ಗುಣಮಟ್ಟ ಆಗಿದೆ. ಶಿಕ್ಷಕನಾಗಿ ನಾನು ಅನುಭವಿಸ್ತೀನಿ. ನಮ್ಮ ಶಾಲೆಗೆ ಬಂದು ಅವರ ಪಾಲಕರು ಹೇಳ್ತಾರೆ, ಸರ್ ನೀವು ಅವ್ರಿಗೆ ಹೋಮ್ವರ್ಕ್ ಕೊಡಂಗಿಲ್ಲ, ಹೋಮ್ವರ್ಕ್ ಕೊಡ್ರಿ. ಎಷ್ಟು ಹೋಮ್ವರ್ಕ್ ಕೊಡೋದು ಅಂದ್ರೆ, ಆ ಹೋಮ್ವರ್ಕ್ ಕೊಡೋದು ಅಥವಾ ಹೋಮ್ವರ್ಕ್ ಹೆಚ್ಚು ಹೆಚ್ಚು ಕೊಟ್ಟಷ್ಟು ಅದು ಗುಣಮಟ್ಟ ಜಾಸ್ತಿ ಅನ್ನುವಂತಹ ಒಂದು ಇಂಡಿಕೇಟರ್ ನಮ್ಮ ಎದುರುಗಡೆ ಬರ್ತಿದೆ. ಇಂತಹ ತುಂಬಾ ವಿಷಯಗಳು ಗುಣಮಟ್ಟದ ಇಂಡಿಕೇಟರ್ ಆಗಿ ಅದು ಗುಣಮಟ್ಟ ಯಾವುದು ಅನ್ನೋದನ್ನ ಮಾರುಕಟ್ಟೆ ಶಕ್ತಿಗಳು ನಮ್ಮ ಎದುರುಗಡೆ ಇಟ್ಟು ಬೇರೆ ರೀತಿಯ ಶಾಲೆಗಳನ್ನ ಆರಂಭ ಮಾಡೋದಕ್ಕೆ ಮಾಡಿದ್ದಾರೆ. ವಿಪರ್ಯಾಸ ಏನು ಅಂದ್ರೆ, ನಾವು ಕೂಡ ಅದನ್ನೇ ಒಪ್ಕೊಳ್ತಿದೀವಿ. ಇಂಗ್ಲಿಷ್ ಮಾಧ್ಯಮ ಬೇಕು ಅಂತ ಅವ್ರು ಮುಂದೊಡ್ಡಿದ್ರೆ ಸರ್ಕಾರಿ ಶಾಲೆಗಳು ಅಥವಾ ಸರ್ಕಾರ ನಾವು ಕೂಡ ಹೌದು ಅವರ ಮಾದರಿನೇ ನಿಜ, ನಾವು ಸರ್ಕಾರಿ ಮಾಧ್ಯಮಗಳ ಶಾಲೆ ಶುರು ಮಾಡಬೇಕು ಅಂತ ಹೇಳ್ತಿದೀವಿ. ಬರೀ ಮಾಧ್ಯಮ ಅಲ್ಲ, ಅದು ಮುಂದೊಡ್ಡುತ್ತಿರುವಂತಹ ಎಲ್ಲ ಗುಣಮಟ್ಟದ ಇಂಡಿಕೇಟರ್ ಏನಿದೆ, ಅದರ ಮಾನದಂಡಗಳೇನಿದೆ, ಆ ಮಾನದಂಡಗಳಲ್ಲಿ ನಮ್ಮ ಶಾಲೆಗಳನ್ನ ಪುನರ್ರೂಪಿಸುವ ಕಡೆ ನಾವು ಯೋಚನೆ ಮಾಡ್ತಿದೀವಿ. ಅದು ಬಹಳ ದೊಡ್ಡ ವಿಪರ್ಯಾಸ, ಅದು ಬಹಳ ದೊಡ್ಡ ಆತಂಕ. ಹೇಗೆ ನಾವು ಯಾವ ಶಿಕ್ಷಣ ಮಕ್ಕಳು ಅಥವಾ ಇಡೀ ಸಮಾಜದ ಶ್ರೇಣೀಕರಣವನ್ನ ಮುರಿಬೇಕು, ಎಲ್ಲರನ್ನೂ ಒಂದಾಗಿ ನೋಡ್ಬೇಕು, ಅದು ನೋಡೋದಕ್ಕೆ ಕಲಿಸ್ಬೇಕು. ಅದೇ ಶಾಲಾ ವ್ಯವಸ್ಥೆ ಮಕ್ಕಳನ್ನ ಶ್ರೇಣೀಕರಣ ಮಾಡಿದ್ ಮಾತ್ರ ಅಲ್ಲ, ಶಿಕ್ಷಕರನ್ನು ಕೂಡ ಬೇರೆ ಬೇರೆ ಶ್ರೇಣಿಗಳನ್ನಾಗಿ ನೋಡ್ತಿದೆ. ಅದು ನಮ್ಮ ಶಿಕ್ಷಣದ ಆ ಗುಣಮಟ್ಟದ ಸುಧಾರಣೆಗಿರುವಂತಹ ಬಹಳ ದೊಡ್ಡ ಆತಂಕ. ಇನ್ನು ಬಹಳ ದೊಡ್ಡ ಆತಂಕ ಅಂಕಿ ಸಂಖ್ಯೆಗಳ ಮೂಲಕ ಆ, ನಾವು ಹೇಳ್ಬೋದು. ಸಮಯದ ಕಡಿಮೆ ಇರೋದ್ರಿಂದ ನಾನು ಹೇಳ್ತೀನಿ. ಒಂದ್ ಶಾಲೆ ಇದೆ, ನಂದು ಒಂದರಿಂದ ಏಳನೇ ತರಗತಿ ಶಾಲೆ. ಮೂರು ಜನ ಟೀಚರ್ ಇದ್ದಾರೆ ಅಲ್ಲಿ. ಮಿನಿಮಮ್ ನಾಲ್ಕು ಜನ ಇರಬೇಕು. ಒಬ್ಬ ಗೆಸ್ಟ್ ಟೀಚರ್ ಇದ್ದಾರೆ ಅನ್ಕೊಳ್ಳೋಣ. ನಾಲ್ಕು ಜನ ಇದ್ರು ಕೂಡ ತರಗತಿಗಳು ನಡೆಯೋದು ಎಷ್ಟು ಅಲ್ಲಿ? ನಲಿಕಲಿ ಒಂದ್ ಯೂನಿಟ್ ಆದ್ರೆ ಉಳಿದ ನಾಲ್ಕು ಯೂನಿಟ್, ಐದು ಯೂನಿಟ್ಗಳ ನಡೆಯುತ್ತೆ. ಒಂದು ದಿವಸಕ್ಕೆ ಎಂಟು ಅವಧಿಗಳು ಒಟ್ಟು ನಡಿಬೇಕು. ಪ್ರತಿ ತರಗತಿಗೆ ಮಕ್ಕಳಿಗೆ ಎಂಟು ಅವಧಿಗಳು ಸಿಗಬೇಕು, ಅದು ಅವರ ಶೈಕ್ಷಣಿಕ ಹಕ್ಕು. ಆದ್ರೆ ಇರುವಂತಹ ನಾಲ್ಕು ಜನ ಎಂಟು ಅವಧಿ ಅಂದ್ರೆ ಪಾಠ ಮಾಡೋದು ಎಷ್ಟು ಅವಧಿ ಅವರು? ಒಟ್ಟು ಮೂವತ್ತೆರಡು ಅವಧಿ. ಈ ಕೆಲಸಗಳು ಬೇರೆ ಎರಡು ಅವಧಿ ಕಳಸ್ಕ ಕಲ ಕಸ್ಕೊಂಡ್ರೆ ಸಿಕ್ಕೋದು ಮೂವತ್ತು ಅವಧಿ. ಅದರ ಅರ್ಥ ಏನು? ಯಾವ ವಿದ್ಯಾರ್ಥಿಗೆ ಭಾಷೆ ಕಲಿಯುವುದಕ್ಕೆ ಒಂದು ವಾರಕ್ಕೆ ಎಂಟು ಅವಧಿ ಬೇಕಾಗಿತ್ತೋ ಅವನಿಗೆ ಸಿಕ್ಕೋದು ನಾಲ್ಕು ಅವಧಿ ಮಾತ್ರ. ಯಾವ ಮಕ್ಕಳಿಗೆ ವಿಜ್ಞಾನ ಕಲಿಯೋದಕ್ಕೆ ಆರು ಅವಧಿ ಕೊಡಬೇಕು, ಅವ್ರಿಗೆ ಸಿಕ್ಕೋದು ಮೂರು ಅವಧಿ ಮಾತ್ರ. ಕಲಿಯುವ ಅವಕಾಶಗಳನ್ನ ಕೊಟ್ರೆ ಮಕ್ಕಳು ಏನ್ ಬೇಕಾದ್ರೂ ಕಲಿಬಹುದು. ಮಕ್ಕಳು ದಡ್ರಲ್ಲ, ಮಕ್ಕಳು ಕಲಿಯೋಕ್ ಸಾಧ್ಯ ಆಗದೆ ಇರುವವರಲ್ಲ. ಅವರ ಕಲಿಯುವ ಅವಕಾಶಗಳನ್ನ ನಿರಾಕರಿಸ್ತಿರೋದಿದೆಯಲ್ಲ, ಇದು ಬಹಳ ದೊಡ್ಡ ಹುನ್ನಾರ ಅಂತಲೇನೆ ನಾನು ಹೇಳೋದು. ನಮಗೆ ಮೇಲ್ನೋಟಕ್ಕೆ ಇದು ಕಾಣಿಸಲ್ಲ, ಏ ಪಾಠ ನಡೀತಿದೆ, ಶಿಕ್ಷಕರಿದ್ದಾರೆ, ಇಲ್ಲ, ಅಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಇರೋದ್ರಿಂದ ಮಕ್ಕಳಿಗೆ ಸಿಕ್ಕುವ ಅವಧಿಗಳು ಕಡಿಮೆ ಆಗತ್ತೆ. ಕಲಿಯುವ ಅವಕಾಶಗಳನ್ನ ಬಹಳ ಸ್ಪಷ್ಟವಾಗಿ ಮಕ್ಕಳಿಂದ ನಿರಾಕರಿಸಲಾಗುತ್ತೆ. ಏನಾಗತ್ತೆ ಅಂದ್ರೆ, ಶಿಕ್ಷಕರನ್ನ ಎಲ್ಲ ತುಂಬಿದೀವಿ. ಈಗ ಆರ್ ಟಿ ಇ ಪ್ರಕಾರ ಇರುವಂತಹ ಮಿನಿಮಮ್ ಟೀಚರ್ಸ್ ಅನ್ನ ತುಂಬಿದಾಗಲೂ ಕೂಡ ಈ ಕೊರತೆ ಇರುತ್ತೆ, ಈ ದೋಷ ಇದ್ದೇ ಇರುತ್ತೆ. ಇದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ತರಗತಿಗೊಬ್ಬ ಶಿಕ್ಷಕ ಇಲ್ಲದೆ ಇರೋ ಕಾರಣಕ್ಕೆ ನಿಮ್ ಶಾಲೆಗೆ ನಾನು ಪಾಠ ಮಾಡಕ್ಕೆ ಮಕ್ಕಳನ್ನ ಹಚ್ಚಲ್ಲ ಅಂತ ತುಂಬಾ ಜನ ನನ್ನ ಹತ್ರ ಬಂದು ಪಾಲಕರು ಹೇಳ್ತಾರೆ. ನಾವು ಪ್ರತಿ ದಿವಸ ಅನುಭವಿಸ್ತೀವಿ. ಇನ್ನು ಎರಡನೇದು, ಈ ನಲಿಕಲಿ ಅಂತ ಸಿಸ್ಟಮು ಎಂತ ಒಳ್ಳೆ ಸಿಸ್ಟಮು, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ಬಂದು ಬಹಳ ಒಳ್ಳೆ ಆ ಮಕ್ಕಳು ಸ್ವಂತ ವೇಗದಿಂದ ಕಲಿತು ಸ್ವ ಅವರು ಸ್ವಯಂ ಮುಂದಕ್ಕೆ ಹೋಗುವಂತ ಸಿಸ್ಟಮ್ ಅನ್ನ ಇಷ್ಟು ವರ್ಷಗಳ ಕಾಲ ನಾವು ಅದನ್ನ ಒಂದು ಸ್ಥಾಯಿಯಾಗಿ ಮಾಡಿದೀವಿ. ಇದರ ಹಿಂದಿನ ಅವಧಿಯೊಳಗಡೆ ಆ ಅದರ ಬಗ್ಗೆ ಹೇಳಿದ್ರು, ವಿದೇಶದಲ್ಲಿ ಕೂಡ ಅದನ್ನು ಬಳಸ್ತಿದ್ದಾರೆ. ಆದ್ರೆ ನಾವು ಶಿಕ್ಷಕರ ಮಾತೇ ಕೇಳದೆ ಅಲ್ಲಿರುವಂತಹ ಸುಧಾರಣೆಗೆ ದೋಷಗಳೇನಿದೆ ಅದನ್ನ ಆಲಿಸದೆ ಆ ಸಿಸ್ಟಮ್ ಅನ್ನ ಸ್ಥಾಯಿಯಾಗಿ ಮಾಡಿದೀವಿ. ಅದರ ಮೇಲೆ ಕೇಂದ್ರ ಸರ್ಕಾರ ನಿಪುಣ್ ಭಾರತ್ ಹೇರ್ತಿದೆ. ಅಂದ್ರೆ ಇಷ್ಟು ದಿವಸಗಳ ನಮ್ಮ ಅನುಭವದ ಆಧಾರದ ಮೇಲೆ ರೂಪುಗೊಂಡಂತಹ ಒಂದು ಒಳ್ಳೆ ವ್ಯವಸ್ಥೆಯನ್ನ ನಾವೇ ನಮ್ಮ ಕೈಯಾರೆ ನಿಲ್ಲಿಸ್ಬಿಟ್ಟು ನಿಪುಣ್ ಭಾರತದಂತಹ ಮತ್ತೊಂದು ವ್ಯವಸ್ಥೆಯನ್ನ ಹೇರ್ತಿದೀವಿ. ಇನ್ನು ಮೂರನೆಯದು, ಮಕ್ಕಳು ಯಾವುದೇ ಶಾಲೆಯಲ್ಲಿ, ನಾನು ಮೊನ್ನೆ ಈ ಕೊಪ್ಪಳದ ಆ, ಒಂದು ವರದಿ ಇದೆ ನನ್ನ ಹತ್ರ. ಆ ಕೊಪ್ಪಳದ ವರದಿ ಏನ್ ಹೇಳುತ್ತೆ ಅಂದ್ರೆ, ಎಸ್ ಎಸ್ ಎಲ್ ಸಿ ಓದ್ತಿರುವಂತಹ ಏಳು ಸಾವಿರ ಮಕ್ಕಳಿಗೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರ್ತಿಲ್ಲ. ನಾವು ಹೀಗಿದ್ರೆ S S L C result ಅನ್ನ ನಾವು ಹೇಗೆ ಮಾಡಬೇಕು ಅಂತ ಅಲ್ಲೇ ಹೈಸ್ಕೂಲ್ ಶಿಕ್ಷಕರ ಸಂಘ ಅಲ್ಲಿಯ ಡಿ ಡಿ ಪಿ ಐ ಅವರಿಗೆ, ಜಿಲ್ಲಾ ಪಂಚಾಯತ್ನ ಸಿಇಒ ಅವರಿಗೆ ಪತ್ರ ಬರೆದಿದೆ. ಆ ಪತ್ರವನ್ನ ಆಧಾರ ಆಗಿಟ್ಕೊಂಡು ಪ್ರಾಥಮಿಕ ಶಾಲೆ ಡಿ ಡಿ ಪಿ ಐ ಅವರು ಪ್ರಾಥಮಿಕ ಶಾಲಾ ಹೆಡ್ ಮಾಸ್ಟರ್ಗೆ ಒಂದು ಸರ್ಕ್ಯುಲರ್ ಮಾಡಿದ್ದಾರೆ. ನೀವು ಏಳನೇ ಕ್ಲಾಸಿನ ಒಳಗಾಗಿನೇ ಅವರು ಎಫ್ ಎಲ್ ಎನ್ ಮುಗಿಸ್ತಿದ್ರೆ ನಿಮ್ಮ ವಾರ್ಷಿಕ ಬಡ್ತಿಯನ್ನ ನಾನು ಯಾಕೆ ತಡೆ ಹಿಡಿಬಾರ್ದು? ಇದು ಒಂದು ಘಟನೆ ತುಂಬಾ ಮುಖ್ಯ ವಿಷಯಗಳ ಮೇಲೆ ನಮ್ಮ ಗಮನವನ್ನ ಸೆಳೆಯುತ್ತೆ. ಮೊದಲನೆಯದು, ನಮ್ಮ ಶಿಕ್ಷಣದ ಗುಣಮಟ್ಟವನ್ನ ನಾವು ಎಸ್ ಎಸ್ ಎಲ್ ಸಿ ರಿಸಲ್ಟಿನ ಮೇಲೆನೆ ಅಳೆಯೋದಕ್ಕೆ ಶುರು ಮಾಡಿದ್ದಿದೆಯಲ್ಲ, ಅದು ಬಹಳ ದೊಡ್ಡದು. ಅದು ಶಿಕ್ಷಕರ ಮೇಲೆ ಎಷ್ಟು ಒತ್ತಡ ಹಾಕ್ತಿದೆ ಅಂದ್ರೆ, ಶಿಕ್ಷಕರು ಮಕ್ಕಳ ಮೇಲೆ ಅದು ಹಾಕ್ತಿರುವ ಒತ್ತಡದ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ. ಮೊನ್ನೆ ಒಂದು ಹೈಸ್ಕೂಲ್ಗೆ ಹೋಗಿದ್ದೆ. ಹೈಸ್ಕೂಲಿನ ಎಸ್ ಎಸ್ ಎಲ್ ಸಿ ತರಗತಿಯ ಬೋರ್ಡಿನ ಮೇಲೆ ಒಂದ್ ಸಂಖ್ಯೆ ಬರೆದಿದ್ರು, ಮುನ್ನೂರ ಎಷ್ಟೋ ಎರಡ್ನೂರ ಹತ್ತು ಅಥವಾ ಹಿಂಗೆ. ಏನಿದು ಸಂಖ್ಯೆ ಹೇಳಿದ್ರೆ, ಪರೀಕ್ಷೆ ಕೌಂಟ್ ಡೌನ್ ಬರೀತಿದ್ದಾರೆ ಅಲ್ಲಿ, ಇನ್ನು ಪರೀಕ್ಷೆಗಿರೋದು ಇಷ್ಟೇ ದಿವಸ ಅಂತ. ಅಲ್ಲಿ ಪ್ರೆಷರ್ ಬಾ ಆಗ್ತಿದೆ ಮಕ್ಕಳ ಮೇಲೆ. ಈ ತರದ ಒತ್ತಡ ಹಾಕ್ತಿರೋದು ಒಂದು. ಎರಡನೇದು, ಹೌದು, ಶಾಲೆಗಳೆಲ್ಲ ಪ್ರತಿ ತರಗತಿಗಳಲ್ಲೂ ಕಲಿಯದೆ ಮುಂದಕ್ಕೆ ಹೋಗುವಂತ ಮಕ್ಕಳಿದ್ದಾರೆ. ಅದಕ್ಕೆ ಕಾರಣಗಳು ಏನು ಅನ್ನೋದು ನಾವೀಗಾಗ್ಲೇ ಮಾತಾಡ್ಕೊಂಡಿದೀವಿ. ಮಕ್ಕಳು ಕಲಿತಿಲ್ಲ ಅನ್ನೋದು ಕಾರಣ ಅಲ್ಲ, ಅಥವಾ ಶಿಕ್ಷಕರು ಪಾಠ ಮಾಡ್ತಿಲ್ಲೋ ಮಾಡ್ತಿಲ್ಲ ಅನ್ನೋದಲ್ಲ ಕಾರಣ. ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಿರೋದು ಅವು ಎರಡೂ ಕಾರಣ. ಮೊದಲನೇದಾಗಿ ಮಕ್ಕಳಿಗೆ ಕಲಿಯುವ ಅವಕಾಶಗಳ ನಿರಾಕರಣೆ. ಶಿಕ್ಷಕರಿದ್ರು ಮಗು ದಿನಾ ಶಾಲೆಗೆ ಬಂದ್ರು ಕೂಡ ಅವನಿಗೆ ಸಿಕ್ಕಬೇಕಾದಷ್ಟು ಕಲಿಯುವ ಅವಧಿಗಳೇ ಸಿಕ್ಕಲ್ಲ, ದಿನಾ ಬರ್ತಾನೆ ಅವನ ಶಾಲೆಗೆ. ಎರಡನೇದು, ಕಾರಣಾಂತರಗಳಿಂದ ಆ ವಲಸೆ ಹೋಗುವುದು ಅಥವಾ ಶಾಲೆಗಳನ್ನ ತಪ್ಪಿಸ್ಕೊಳ್ಳುವಂತದ್ದಿದೆಯಲ್ಲ, ಆ ಮಕ್ಕಳು ಆ ಮಕ್ಕಳು ತಮ್ಮದಲ್ಲದ ತಪ್ಪಿನಿಂದ ಕಲಿಕೆಯೊಳಗಡೆ ಹಿಂದಕ್ಕೆ ಹೋಗ್ತಾರೆ. ದೊಡ್ಡ ವಿಪರ್ಯಾಸ ಇದು, ಕಷ್ಟದ್ದಲ್ಲ. ಒಂದು ವೇಳೆ ಆ ಮಕ್ಕಳಿಗೆ ಒಂದು ಸಣ್ಣ ಅವಕಾಶ ಸಿಕ್ಕರೆ ಆ ಮಕ್ಕಳು ಬಹಳ ಕಡಿಮೆ ಅವಧಿಯಲ್ಲಿ ಬೇಗ ಕಲ್ತು ಮುಂದಕ್ಕೆ ಹೋಗ್ಬಿಡ್ತಾರೆ. ಅದು ಏನು ಕಷ್ಟ ಅಲ್ಲ, ಮಕ್ಕಳು ಕಲೀಲಾರ್ದವರಲ್ಲ, ಕಲಿಯುವ ಸಾಮರ್ಥ್ಯ ಇಲ್ಲದವರಲ್ಲ. ಆದ್ರೆ ಸರ್ಕಾರ ಆ ಕಲಿಯಲಾರದ ಮಕ್ಕಳಿಗೆ ತಗೊಳ್ತಿರುವಂತಹ ಕಾರ್ಯಕ್ರಮಗಳನ್ನು ನೋಡಿದ್ರೆ ನನಗಂತೂ ಹೇಗೆ ಅನ್ಸುತ್ತೆ ಅಂದ್ರೆ, ಕರೋನಾ ಸಂದರ್ಭದೊಳಗಡೆ ಕರೋನಾದಂತಹ ವೈರಸ್ ಅನ್ನು ಓಡಿಸೋದಕ್ಕೆ ತಟ್ಟೆ ಜಾಗಟೆ ಬಾರಿಸ್ಬಿಟ್ಟು ಸೌಂಡ್ ಮಾಡಿದ್ವಲ್ಲ, ಅದೇ ತರ ಈ ಶಿಕ್ಷಣದಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ ಅವರು ಪಾಠ ಮಾಡೋದಕ್ಕೆ ಮತ್ತೆ ರೂಪಿಸಿರುವಂತಹ ಕಾರ್ಯಕ್ರಮಗಳು ಅದೇ ಸೌಂಡಿನ ತರ ಕೇಳಿಸುತ್ತೆ. ಒಂದು ಉದಾಹರಣೆ ಹೇಳ್ತೀನಿ, ತುಂಬಾ ಜನಕ್ಕೆ ಶಿಕ್ಷಣದ ಶಾಲೆಯ ಹೊರಗಡೆ ಇರೋರಿಗೆ ಅವ್ರಿಗೆ ಅರ್ಥ ಆಗಿರ್ಲಿಕ್ಕಿಲ್ಲ. ಗಣಿತ ಗಣಕ ಅಂತ ಒಂದು ಇತ್ತೀಚೆಗೆ ಪ್ರೋಗ್ರಾಮ್ ಬಂದಿದೆ. ಏನದು ಗಣಿತ ಗಣಕ ಅಂದ್ರೆ, ಶಾಲೆಯಲ್ಲಿ ಗಣಿತ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಆ ಮಕ್ಕಳನ್ನು ಗುರುತಿಸಿ ಶಿಕ್ಷಕರು ಸಾಯಂಕಾಲ ಅವ್ರಿಗೆ ಫೋನ್ ಮಾಡ್ಬೇಕು, ಅವರ ಅಪ್ಪನಿಗೆ ಹೇಳಿ ಲೆಕ್ಕ ಹೇಳಿ ಲೆಕ್ಕ ಮಾಡಿಸ್ಬೇಕು ಫೋನ್ ಮೂಲಕ. ಯಾವತ್ತಾದ್ರೂ ಒಬ್ಬ ಶಿಕ್ಷಣ ತಜ್ಞರ ಮಾತು ಕೇಳಿದ್ರೆ, ಶಿಕ್ಷಕರ ಮಾತು ಕೇಳಿದ್ರೆ, ಹಿಂದುಳಿದ ಕಲಿಕೆಯಲ್ಲಿ ಅವರ ತಪ್ಪಲ್ಲದಕ್ಕ ಕಾರಣಕ್ಕೆ ಹಿಂದುಳಿದ ಮಕ್ಕಳಿಗೆ ಏನ್ ಮಾಡಬಹುದು ಅಂತ ಅವರನ್ನು ಕೇಳಿದ್ರೆ ಎಷ್ಟೆಲ್ಲ ಆಗೋದು. ಇದು ಬಹಳ ದೊಡ್ಡ ವಿಪರ್ಯಾಸ. ಇದಕ್ಕೆ ಬಹಳ ಮುಖ್ಯ ಕಾರಣ ಈ ಶಿಕ್ಷಕರು ಮತ್ತು ಮಕ್ಕಳ ಅನುಪಾತ ಅನ್ನುವಂತಹ ಅವೈಜ್ಞಾನಿಕವಾದಂತಹ ಕ್ರಮ. ಅದು ರೂಲ್ ಇದೆಯಲ್ಲ, ಅದರೊಳಗಡೆನೆ ದೋಷ ಇದೆ. ಸಮಯದ ಅಭಾವ ಇರೋದ್ರಿಂದ ನಾನು ಒಂಚೂರು ಮುಂದಕ್ಕೆ ಹೋಗ್ತೀನಿ. ಈ ಮಕ್ಕಳಿಗೆ ಪುನಃ ಕಲಿಯುವುದಕ್ಕೆ ಬೇಕಾದಂತಹ ಅವಕಾಶಗಳನ್ನು ಸೃಷ್ಟಿ ಮಾಡಿದ್ರೆ, ಈ ಎಸ್ ಎಲ್ ಸಿ ಹೋಗಿದಾರಲ್ಲ, ಅವ್ರಿಗೆ ಓದಕ್ಕೆ ಬರೆಯಕ್ಕೆ ಬರ್ತಿಲ್ಲ ಅಂದ್ರೆ ಅವ್ರು ಎಲ್ಲಿಂದ ಹೋಗಿದ್ದಾರೆ? ಮೂರು ನಾಲ್ಕು ಐದರಿಂದ ಹಂಗೆ ಹೋಗಿದ್ದಾರೆ ಅವರು. ಆ ಎಲ್ಲಾ ತರಗತಿಗಳಲ್ಲಿ ಸ್ವಲ್ಪ ಸ್ವಲ್ಪ ಆ ಮಕ್ಕಳಿಗೆ ನಾವೇನಾದ್ರೂ ಗಮನ ಕೊಟ್ಟು ಕಲಿಯುವ ಅವಕಾಶಗಳನ್ನು ಕೊಟ್ಟಿದ್ರೆ ಅದು ಹೇಗೆ ಕಲಿಯಲಾರದೆ ಎಸ್ ಎಲ್ ಸಿಗೆ ಹೋಗ್ತಾರೆ ಅವರು. ಈ ಕಲಿಯುವ ಅವಕಾಶಗಳನ್ನ ಸೃಷ್ಟಿ ಮಾಡಬೇಕು. ಇನ್ನು ಮೂರನೇದು, ನಾಲ್ಕನೇದು ಶಿಕ್ಷಕರ ಮೇಲಿನ ಆಡಳಿತಾತ್ಮಕ ಹೊರೆ. ಇದು ಎಷ್ಟಿದೆ ಅಂತ ಹೇಳಿದ್ರೆ, ನಾನೊಂದು ಲೆಕ್ಕ ಹಾಕಿದೆ. ಈ ಆಡಳಿತಾತ್ಮಕ ನಿರ್ವಹಣೆ ಮಾಡೋದಕ್ಕೆ ವಾಟ್ಸಪ್ ಗ್ರೂಪ್ಗಳಿದೆ ಇತ್ತೀಚೆಗೆ ಟೀಚರ್ಸ್ದು, ಅವರ ಸಿ ಆರ್ ಸಿ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ. ಇದು ಒಂದು ತಿಂಗಳಿಗೆ ನಲವತ್ತೆರಡು ಆದೇಶಗಳು, ಸೂಚನೆಗಳಿದೆ ಟೀಚರ್ಗೆ. ನೀವು ಪಠ್ಯಪುಸ್ತಕ ಅಲ್ಲ ಮೊದಲು ನೋಡ್ಬೇಕಾಗೋದು, ಆ ಸೂಚನೆಗಳು ಯಾವ ಸರ್ಕ್ಯುಲರ್ ಇದೆ, ಇವತ್ತು ಯಾವ ವರದಿ ಕಳಿಸ್ಬೇಕು, ನಾಳೆ ಯಾವ ವರದಿ ಕಳಿಸ್ಬೇಕು, ಇದನ್ನೇ ನೋಡೋದು. ಆಡಳಿತಾತ್ಮಕ ಹೊರೆಗಳು ಎಷ್ಟಿದೆ ಅಂದ್ರೆ, ನಾನು ಹೊಸದಾಗಿ ಶಾಲೆಗೆ ಸೇರಿದ ಹತ್ತು ಹದಿನೈದು ವರ್ಷಗಳ ಕಾಲ ನಾವು ಯಾರು ಸೇರಿದ್ರು ಕೂಡ ನೀವೇನು ಓದಿದ್ರಿ, ಈ ಪಾಠ ಹೇಗೆ ಮಾಡಿದ್ರಿ, ಆ ಪ್ರಯೋಗ ಏನಾದ್ರೂ ಮಾಡಸಕ್ ಸಾಧ್ಯ ಆಯ್ತಾ, ಮಕ್ಕಳು ಏನ್ ಕಲ್ತ್ರು, ಯಾವ್ದಾದ್ರು ಇತ್ತೀಚೆಗೆ ವರದಿ ಬಂತಲ್ಲ ಓದಿದ್ರ, ಇದನ್ನ ಮಾತಾಡ್ತಿದ್ವಿ. ಈಗ ಹಾಗಲ್ಲ. ಟೀಚರ್ಸ್ ಯಾರಾದ್ರೂ ಕೂತ್ರೆ ನೋಡಿ, ಯುಡೈಸ್ ಪ್ಲಸ್ ಲಿಂಕೇಜ್ ಎಲ್ಲ ನಿನ್ ಶಾಲೆ ಮುಗೀತಾ, ಎಷ್ಟ್ ಪರ್ಸೆಂಟೇಜ್ ಆಗಿದೆ, ಅಪಾರ್ ಕಾರ್ಡ್ ಮಾಡ್ಬೇಕಲ್ಲ, ಅದನ್ನ ಎಲ್ಲಿ ಹೇಗ್ ಮಾಡೋದು, ಈ ಆಪ್ಷನ್ ಎಲ್ಲಿದೆ, ಇದೇ ನಾನೇ ಮಾತಾಡ್ಕೊಳ್ಳೋದು. ಇದೆಲ್ಲ ಆದ್ಮೇಲೆ ಗುಣಮಟ್ಟ ಹೇಗೆ ಸಾಧ್ಯ? ಇದನ್ನು ಬದಲಾಯಿಸದೆ ಸರ್ಕಾರಿ ಕನ್ನಡ ಶಾಲೆಗಳ ಗುಣಮಟ್ಟವನ್ನ ನಾವು ಹೇಗೆ ಮಾಡಕ್ಕೆ ಸಾಧ್ಯ ಆಗುತ್ತೆ? ಈ ಒತ್ತಡಗಳನ್ನ ಸರ್ಕಾರಿ ಶಾಲೆಯ ಮೇಲೆ ಇರುವ, ಶಿಕ್ಷಕರ ಮೇಲೆ ಇರುವ ಆಡಳಿತಾತ್ಮಕ ಒತ್ತಡಗಳು, ನಾವು ಶೈಕ್ಷಣಿಕ ಒತ್ತಡಗಳಲ್ಲ. ಶೈಕ್ಷಣಿಕ ಒತ್ತಡ ಇಲ್ಲ ಟೀಚರ್ಗೆ. ಶಾಲೆಗೆ ಹೋಗೋಕೆ, ಕ್ಲಾಸಿಗೆ ಹೋಗೋಕ್ ಬಿಟ್ರೆ ಅವ್ರು ಚೆನ್ನಾಗಿ ಪಾಠ ಮಾಡ್ತಾರೆ. ಈ ಶೈಕ್ಷಣಿಕ ಒತ್ತಡಗಳ ಬಗ್ಗೆ ನಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಇತ್ತೀಚೆಗೆ ಒಬ್ಬ ಹೈಸ್ಕೂಲ್ ಟೀಚರ್ ಹಾಕಿರೋದನ್ನ, ಅವರೇ ಬರೆದಿರೋದನ್ನ ಓದ್ತೀನಿ ನಾನು ನಿಮ್ಮ ಎದುರಿಗೆ. ಅವ್ರ ಹೈಸ್ಕೂಲ್ ಟೀಚರ್, ಅಲ್ಲಿ ಅವ್ರು ಒಬ್ಬರೇ ಟೀಚರ್ ಇದ್ದಾರೆ, ಇಬ್ರು ಗೆಸ್ಟ್ ಟೀಚರ್ ಜೊತೆ ಕೆಲಸ ಮಾಡ್ತಾರೆ. ಅಪಾರ್ ಕಾರ್ಡು ನಿಮ್ಮ ಶಾಲೆದು ಹದಿನೈದೇ ಪರ್ಸೆಂಟ್ ಆಗಿದೆ ಅಂತ ನಮ್ಮ ಸಿ ಆರ್ ಪಿ ಅವರು ಹಾಕಿದ ಮೆಸೇಜ್ಗೆ ಉತ್ತರ ಆಗಿ ಅವ್ರು ಬರೆದಿರೋದನ್ನ ಓದ್ತೀನಿ.
ಸರ್, ಅನ್ಯತಾ ಭಾವಿಸಬೇಡಿ, ನನ್ನ ಶಾಲೆಯಲ್ಲಿ ನಾನು ಒಬ್ಬನೇ, ನಾನೇ ಎಚ್ ಎಂ ಕೆಲಸ ಮಾಡಬೇಕು, ಗಣಿತ ಪಾಠ ಮಾಡಬೇಕು, ಕ್ಲಾರ್ಕ್ ಕೆಲಸನೂ ನಾನೇ ಮಾಡಬೇಕು. ಬೆಳಗ್ಗೆ ಏಳು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ನಲವತ್ತೈದರವರೆಗೆ ಇಬ್ರು ಗೆಸ್ಟ್ ಟೀಚರ್ ಕರ್ಕೊಂಡು ಎಂಟು ಒಂಬತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಕ್ಲಾಸ್ ತಗೊಂಡ್ರು ಹೆಚ್ಚರಿ ಜ ಹೆಚ್ಚುವರಿ ಜವಾಬ್ದಾರಿ ತಗೊಂಡು ಪಾಠ ಮಾಡಿದ್ದೀನಿ ಎನ್ನುವ ತೃಪ್ತಿ ನನಗೆ ಸಿಗ್ತಿಲ್ಲ. ಪಾಠನೂ ಮುಗಿತಿಲ್ಲ, ಸರಿಯಾಗಿ ಕ್ಲಾಸಿಗೆ ಹೋಗ್ಲಿಕ್ಕೂ ಆಗದೆ ಮಕ್ಕಳ ಗಣಿತ ಅಂತೂ ಅಧೋಗತಿ ತಲುಪಿದೆ. ನನ್ನಲ್ಲಿ ಪಾಠ ಮಾಡದೆ ಮಕ್ಕಳಿಗೆ ಮೋಸ ಮಾಡ್ತಿದ್ದೀನಾ ಎಂಬ ಪಾಪ ಪ್ರಜ್ಞೆ ಕಾಡ್ತಿದೆ. ಈ ಎಲ್ಲಾ ಸಮಸ್ಯೆ ಪರಿಹರಿಸೋದು ಹೇಗೆ ಹೇಳಿ ಸರ್? ದಿನಕ್ಕೆ ಇರುವ ಇಪ್ಪತ್ನಾಲ್ಕು ತಾಸುಗಳಲ್ಲಿ ನೀವು ಕೊಡುವ ten percent, twenty percent, thirty percent ಎಲ್ಲ ಟಾರ್ಗೆಟ್ ಮುಗಿಸೋದು ಹೇಗೆ ತಿಳಿಸಿ. ಈ ಪ ಇದಕ್ಕೆ ಪರಿಹಾರ ಕಂಡ್ಕೊಳ್ದಿದ್ರೆ ಮೇಷ್ಟ್ರಾಗಿ ನನಗೂ ನೆಮ್ಮದಿ ಇಲ್ಲ, ನೆಮ್ಮದಿಯಾಗಿ ನೀವು ಇರೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಶಿಕ್ಷಕ ಅವ್ರ ಮಕ್ಕಳಿಗೆ ಪಾಠ ಕಲ್ಸಕ್ ಆಗದಿ ಆಗ್ತಿಲ್ಲ ಅಂತ ಹೇಳ್ತಿರೋದಿದೆಯಲ್ಲ, ಇದು ಇನ್ನೆಂತ ವಿಪರ್ಯಾಸ. ಮೊನ್ನೆ ಮೊನ್ನೆ ಚನ್ನಪಟ್ಟಣದ ಆತ್ಮ ಚನ್ನಪಟ್ಟಣದ ಎಲೆತೋಟದಳ್ಳಿಯ ಎಚ್ ಎಂ ಸುರೇಂದ್ರ ಅವರು ಆ ಸುಸೈಡ್ ಮಾಡ್ಕೊಂಡಿದ್ದಾರೆ. ಕೊನೆಯದಾಗಿ ಎರಡೇ ನಿಮಿಷ, ಎರಡೇ ಅಂಶಗಳು, ಸಮಯದ ಮಿತಿ ಇರೋದ್ರಿಂದ ನಮಗೆ ಇತ್ತೀಚೆಗೆ ಈ ಸರ್ಕಾರಿ ಸಂಸ್ಥೆಗಳ ಮೇಲೆ ನಂಬಿಕೆನೇ ಹೋಗಿದೆ. ಹೇಗೆ ಸರ್ಕಾರಿ ಶಾಲೆಗಳನ್ನ ನಂಬದೇ ಇರುವ ಹಾಗೆ ಮಾಡುವಂತಹ ದೊಡ್ಡ ಪ್ರಚಾರ ಇದೆ. ಬೇರೆ ಬೇರೆ ಸಂಸ್ಥೆಗಳು ಪ್ರಚಾರ ಮಾಡ್ತವೆ, ಸರ್ಕಾರಿ ಶಾಲೆಗಳು ಚೆನ್ನಾಗಿಲ್ಲ, ಅಲ್ಲಿ ಕಳಿಸ್ಬೇಡಿ, ಅದು ದೊಡ್ಡ ವ್ಯವಸ್ಥಿತ ಪ್ರಚಾರ ಅದು. ಅದೇ ರೀತಿ ನಾವೇ ನಮ್ಮ ಸರ್ಕಾರಿ ಸಂಸ್ಥೆಗಳನ್ನ ಅದ್ರ ಮೇಲಿನ ನಂಬಿಕೆಯನ್ನ ಕಳೆದಿ ಕಳ್ಕೊಂಡಿದ್ದೀವಿ. ಬಿ ಆರ್ ಸಿ, ಡಯಟ್ಗಳು, ಡಿ ಎಸ್ ಸಿ ಆರ್ ಟಿಗಳು, ಅವುಗಳ ಮೇಲೆ ನಂಬಿಕೆ ಇಲ್ಲ ನಮಗೆ. ಈಗ ತರಬೇತಿ ಮಾಡ್ತಿರೋರು ಯಾರೋ ಬೇರೆದವರು, ಡಿ ಎಸ್ ಸಿ ಆರ್ T ಮಾಡ್ತಿಲ್ಲ. ಡಿ ಎಸ್ ಸಿ ಆರ್ T ಡಯಟ್ಗಳು ಏನ್ ಮಾಡೋದು ಅಂದ್ರೆ ತರಬೇತಿಗೆ ಬಂದ ಶಿಕ್ಷಕರದು ಅಟೆಂಡೆನ್ಸ್ ತಗೊಳ್ಳೋದು, ಯಾರೋ ರೂಪಿಸಿರುವ ಕಾರ್ಯಕ್ರಮಗಳ ಪಿ ಪಿ ಟಿ ತಗೊಂಬಂದು ಪಾಠ ಮಾಡೋದು. ನಾವು ನಮ್ಮ ಎಂತ ಹೆಮ್ಮೆ ಸಂಸ್ಥೆಗಳನ್ನ ಹಾಳು ಮಾಡ್ತಿದೀವಿ. ಒಂದೇ ಒಂದು ಶಿಕ್ಷಕರ ತರಬೇತಿ ಸಂಸ್ಥೆಗಳು ಹೆಮ್ಮೆ ಸಂಸ್ಥೆಗಳಿತ್ತು ಆವಾಗ, ಮೈಸೂರು, ಧಾರವಾಡ. ಶಿಕ್ಷಕರನ್ನ ರೂಪುಗೊಳಿಸದೆ ಅವ್ರಿಗೆ ಒಳ್ಳೆ ತರಬೇತಿ ಕೊಡದೆ ಒಳ್ಳೆ ಶಿಕ್ಷಕರನ್ನು ರೂಪಿಸೋದು ಹೇಗೆ? ಇವತ್ತು ಹೇಳಿ ನಾವು ನಾವು ಯಾರಾದ್ರೂ ಹೇಳೋಣ, ಯಾವ್ದಾದ್ರೂ ಅತ್ಯಂತ ಉತ್ತಮ ಶಿಕ್ಷಣ ಸಂಸ್ಥೆ ಇದೆ, ಶಿಕ್ಷಕರನ್ನು ತಯಾರು ಮಾಡೋದು, ತರಬೇತಿಗಳಿದೆ ಅನ್ನೋದನ್ನ ಯಾರಾದ್ರೂ ಹೇಳೋಣ? ಸಾಧ್ಯ ಇಲ್ಲ. ಅದು ಕೂಡ ನಮ್ಮ ಬಹಳ ದೊಡ್ಡ ಸಮಸ್ಯೆ. ಮತ್ತೆ ಆ ಕಾಲ ಕಾಲಕ್ಕೆ ಈ ಸರ್ಕಾರಗಳು ಬದಲಾಗತ್ತೆ, ಸರ್ಕಾರ ರಚಿಸುವ ಪಕ್ಷಗಳು ಬದಲಾಗತ್ತೆ. ಯಾವ ಸರ್ಕಾರ ಬಂದ ತಕ್ಷಣ ನಮ್ಮಂತ ಮೇಷ್ಟ್ರುಗಳಿಗೆ ಒಂದ್ ಚಿಂತೆ ಇರ್ತದೆ, ಪಠ್ಯಪುಸ್ತಕ ಬದಲಾಗತ್ತಾ, ಪಠ್ಯಕ್ರಮ ಬದಲಾಗತ್ತಾ, ಏನ್ ಬದಲು ಮಾಡ ಹಾಕ್ತಾರೆ, ಎರಡು ತಿಂಗಳ ನಮ್ ಕೈಗೆ ಸಿಗುತ್ತಾ ಇಲ್ವಾ, ಇದೇನಿದು? ನಿಮ್ಮ ಸರ್ಕಾರ ಬದಲಾದ್ರೆ ನಿಮ್ಮ ಪಕ್ಷ ರಾಜಕೀಯವನ್ನ ಈ ಪಠ್ಯಪುಸ್ತಕ ಈ ಮತ್ತು ಪುಸ್ ಇಡೀ ಶಿಕ್ಷಣದ ರಂಗದಲ್ಲಿ ಯಾಕಿರ್ಬೇಕು? ಶಿಕ್ಷಣ ತಜ್ಞರಿದ್ದಾರೆ, ಇಷ್ಟು ವರ್ಷದ ಅನುಭವಗಳಿದೆ, ಅದು ಆಧಾರ ಸಮೇತವಾಗಿ ವೈಜ್ಞಾನಿಕವಾಗಿ ಸಾಬೀತಾಗಿದ್ದನ್ನ ಹೇಳಿಕೊಡದೆ ಪಠ್ಯಕ್ರಮವನ್ನ ಈ ರೀತಿ ಬದಲಾಯಿಸಿದ್ರೆ ನನ್ನಂತ ಶಿಕ್ಷಕನಿಗೆ ಗೊಂದಲ ಆಗೋದು ಬಹಳ ಸಹಜ. ಇದು ಕೂಡ ಬಹಳ ದೊಡ್ಡ ಹೇರಿಕೆ ನಮ್ಮ ಮೇಲೆ. ದೊಡ್ಡ ದೊಡ್ಡ ಬಹಳ ಮುಖ್ಯ ಸ್ಥಾನದಲ್ಲಿರುವವರು ಅವೈಜ್ಞಾನಿಕ ಹೇಳಿಕೆ ಕೊಡೋದು, ಶಿಕ್ಷಣದ ಮೇಲೆ ಹೇಳಿಕೆ ಕೊಡೋದು, ವಿಕಾಸವಾದ ಸುಳ್ಳು ಅಂತ ಹೇಳೋದು, ಇವೆಲ್ಲ ನನ್ನಂತ ವಿಜ್ಞಾನದ ಪಾಠ ಮಾಡುವವನಿಗೆ ನಾನು ಪಾಠ ಮಾಡೋದು ಹೇಗೆ? ಅರೆ, ವಿಕಾಸವಾದದ ಮೇಲೆ ಅಷ್ಟೊಂದು ಪಾಠಗಳಿದೆ, ನಾನು ವಿಕಾಸವಾದ ಪ ಸುಳ್ಳು ಅಂತ ಯಾರೋ ಒಬ್ರು ಎಂತ ಒಬ್ರು ಲೇಮ್ಯಾನ್ ಹೇಳಿದ್ರೆ ಅಲ್ಲ, ಬಹಳ ಕೀ ಪೋಸ್ಟ್ ಅಲ್ಲಿರುವವರು, ಜವಾಬ್ದಾರಿಯುತ ಜಾಗದಲ್ಲಿರುವವರು ವಿಕಾಸವಾದ ಸುಳ್ಳು, ಅದಕ್ಕೆ ಆಧಾರನೇ ಇಲ್ಲ ಅಂತ ಹೇಳಿದ್ರೆ ಪಾಠ ಹೇಗೆ ಮಾಡ್ಲಿ ನಾನು? ನಾನು ನಾನು ಅದ್ರ ಮೇಲೆ ಆಧಾರ ಇರುವಂತಹ ಎಲ್ಲದಕ್ಕೂ ನಾನು ಹೇಗೆ ಪಾಠ ಮಾಡೋದು? ಇದಕ್ಕೆ ಇದೆಲ್ಲ ಒತ್ತಡಗಳಿದೆ, ಇದನ್ನು ಬಗೆಹರಿಸದೆ ಇದನ್ನು ಸರಿ ಮಾಡಕ್ ಸಾಧ್ಯ ಇಲ್ಲ. ಮತ್ತೆ ಮತ್ತೆ ಒಂದು ಭ್ರಮೆ ಏ ಮಾತು ನಮ್ಮ ಎದುರುಗಡೆ ಇದೆ. ಶಿಕ್ಷಕ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಶಿಕ್ಷಕ ಮನಸ್ಸು ಮಾಡಿದ್ರೆ ಏನಾದ್ರೂ ಮಾಡೋದು. ಇಲ್ಲ ಸ್ವಾಮಿ, ಶಿಕ್ಷಕರೆಲ್ಲ ಮನಸ್ಸು ಮಾಡ್ಬೇಕಾಗಿರೋದು ಸರ್ಕಾರ. ಶಿಕ್ಷಕರ ಮನಸ್ಸು ಮಾಡಿದ್ರೆ ಅವರ ತರಗತಿ ಮತ್ತೊಂದನ್ನ ಮಾಡ್ಬೋದು, ಅವ್ರ ಮನಸ್ಸು ಮಾಡಕ್ ಬಿಡಿ. ನಿಜವಾಗಿ ಮನಸ್ಸು ಮಾಡ್ಬೇಕಾಗಿರೋದು ಸರ್ಕಾರ ಅಂತ ಹೇಳ್ತಾ, ನನಗೆ ಶಿಕ್ಷಕನಾದಂಥವನೊಬ್ಬನಿಗೆ ನನ್ನ ಅನುಭವಗಳನ್ನ ಹೇಳ್ಕೊಳ್ಳೋದಕ್ಕೆ, ನನ್ನ ದೃಷ್ಟಿಕೋನಗಳನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟಂತಹ, ಅದಕ್ಕೆ ಕಾರಣರಾದಂತಹ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.